ನಮಸ್ಕಾರ. ಇವತ್ತು ನಾವು ಭಾರತ ಅಮೆರಿಕ ನಡುವೆ ಈಗ ನಡೀತಿರೋ ಈ ಸುಂಕ ವಿವಾದ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಮುಂದಿರೋ ಮಾಹಿತಿಗಳ ಪ್ರಕಾರ ಇದರ ಆರ್ಥಿಕ, ರಾಜಕೀಯ ಕಾರಣಗಳೆಲ್ಲ ಸ್ವಲ್ಪ ಸಂಕೀರ್ಣವಾಗಿದೆ. ಅಮೆರಿಕ ಯಾಕೆ ದಿಢೀರಂತ ಸುಂಕ ಜಾಸ್ತಿ ಮಾಡ್ತು, ಭಾರತ ಹೇಗೆ ಪ್ರತಿಕ್ರಿಯಿಸ್ತಿದೆ, ಪರಿಣಾಮ ಏನಾಗಬಹುದು, ಇದನ್ನೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ, ಸರಿನಾ?
ಹೌದು, ಖಂಡಿತ. ಇದು ಬರೀ ವ್ಯಾಪಾರದ ಅಂಕಿಅಂಶಗಳ ವಿಷಯ ಅಲ್ಲ ನೋಡಿ. ಎರಡು ದೊಡ್ಡ ಪ್ರಜಾಪ್ರಭುತ್ವಗಳ ಸಂಬಂಧ, ಆಮೇಲೆ ಜಾಗತಿಕ ಮಟ್ಟದಲ್ಲಿ ಶಕ್ತಿ ಸಮೀಕರಣ, ರಾಷ್ಟ್ರೀಯ ಹಿತಾಸಕ್ತಿಗಳು, ಹೀಗೆ ಹಲವು ವಿಚಾರಗಳು ಇದರಲ್ಲಿ ಸೇರ್ಕೊಂಡಿವೆ.
ಮೊದಲು ಈ ವಿವಾದ ಶುರುವಾಗಿದ್ದು ಹೇಗೆ ಅಂತ ನೋಡಿದ್ರೆ, ಅಮೆರಿಕ ಭಾರತದಿಂದ ಬರೋ ವಸ್ತುಗಳ ಮೇಲೆ ಒಟ್ಟು 50% ಸುಂಕ ಹಾಕಿದೆ ಅಂತ ಸುದ್ದಿ.
ಹೌದು, 50%. ಮೊದಲು 25% ಇತ್ತು, ಈಗ ಇನ್ನೊಂದು 25% ಜಾಸ್ತಿ ಮಾಡಿದ್ದಾರೆ.
ಅದಕ್ಕೆ ಅವ್ರು ಕೊಡ್ತಿರೋ ಅಧಿಕೃತ ಕಾರಣ?
ಕಾರಣ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡ್ತಿದೆ ಅನ್ನೋದು. ಆದರೆ ಭಾರತ ಇದನ್ನ ಇದು ಅನ್ಯಾಯ, ಒಪ್ಪೋಕಾಗಲ್ಲ, ಇದರಲ್ಲಿ ತರ್ಕವೇ ಇಲ್ಲ ಅಂತ ತೀವ್ರವಾಗಿ ಖಂಡಿಸ್ತು. ಇಲ್ಲೊಂದು ಮುಖ್ಯವಾದ ವಿಚಾರ ಅಂದ್ರೆ ಅವರು ದ್ವಿತೀಯ ಸುಂಕ ಅಥವಾ ಸೆಕೆಂಡರಿ ಟ್ಯಾರಿಫ್ ಅನ್ನೋ ಕಾನ್ಸೆಪ್ಟ್ ಬಳಸ್ತಿರೋದು.
ಸೆಕೆಂಡ್ರಿ ಟ್ಯಾರಿಫ್ ಅಂದ್ರೆ?
ಅಂದ್ರೆ ನೇರವಾಗಿ ವ್ಯಾಪಾರ ನಿಯಮ ಉಲ್ಲಂಘನೆಗೆ ಹಾಕುವ ಸುಂಕ ಅಲ್ಲ ಇದು. ಬದಲಿಗೆ ನೀವು ಅವರ ಜೊತೆ, ರಷ್ಯಾ, ವ್ಯಾಪಾರ ಮಾಡಿದ್ರೆ ನಾನು ನಿಮ್ಮೇಲೆ, ಭಾರತ, ಆರ್ಥಿಕ ಒತ್ತಡ ಹಾಕ್ತೀನಿ ಅನ್ನೋ ಥರ.
ಓಕೆ, ಅರ್ಥ ಆಯ್ತು. ಇದೊಂದ್ ರೀತಿ ಪರೋಕ್ಷ ಒತ್ತಡ ತಂತ್ರ.
ಹೌದು, ಒಂದು ದೇಶದ ನೀತಿ ಬದಲಾಯಿಸೋಕೆ ಇನ್ನೊಂದು ದೇಶದ ಮೇಲೆ ಈ ರೀತಿ ಒತ್ತಡ ಹಾಕೋದು.
ಸರಿ, ಈ ರಷ್ಯಾದ ತೈಲ ಅನ್ನೋದು ಒಂದು ಕಾರಣ ಆಯ್ತು. ಆದ್ರೆ ಇದರ ಹಿಂದೆ ಅಮೆರಿಕಾದ ಬೇರೆ ಏನಾದ್ರೂ ಉದ್ದೇಶಗಳಿರ್ಬೋದಾ? ನಮ್ಮ ಮೂಲಗಳೇನಾದ್ರೂ ಸೂಚಿಸ್ತಿದ್ಯಾ?
ಖಂಡಿತ ಇರ್ಬೋದು. ಕೆಲವು ಮೂಲಗಳ ಪ್ರಕಾರ ಇದು ಅಮೆರಿಕ ತುಂಬಾ ಸಮಯದಿಂದ ಬಳಸ್ತಿರೋ ತಂತ್ರ. ಅಂದ್ರೆ ವ್ಯಾಪಾರ ಮಾತುಕತೆಗಳಲ್ಲಿ ಭಾರತದಿಂದ ಕೆಲವು ರಿಯಾಯಿತಿಗಳನ್ನ ಪಡೆಯೋಕೆ.
ಯಾವ ಕ್ಷೇತ್ರಗಳಲ್ಲಿ?
ಮುಖ್ಯವಾಗಿ ಕೃಷಿ, ಡೈರಿ ಈ ಕ್ಷೇತ್ರಗಳಲ್ಲಿ. ಅಲ್ಲಿ ಅವರಿಗೆ ಭಾರತದ ಮಾರುಕಟ್ಟೆ ಪ್ರವೇಶ ಬೇಕಿದೆ. ಅದಕ್ಕಾಗಿ ಈ ಒತ್ತಡ ಇರಬಹುದು. ಜೊತೆಗೆ ಅಮೆರಿಕದ ವ್ಯಾಪಾರ ಕೊರತೆ ಕಡಿಮೆ ಮಾಡಿಕೊಳ್ಳೋ ಉದ್ದೇಶವೂ ಇರಬಹುದು.
ಇದೊಂದು ಸಾಧ್ಯತೆ.
ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ ಕೆಲವು ಆಯಕಟ್ಟಿನ ವಸ್ತುಗಳಿಗೆ ವಿನಾಯಿತಿ ಕೊಟ್ಟಿದ್ದಾರೆ.
ಓ, ಯಾವುದಕ್ಕೆ?
ಔಷಧಿಗಳು, ಎಲೆಕ್ಟ್ರಾನಿಕ್ಸ್ ಈ ತರಹದ ವಸ್ತುಗಳಿಗೆ. ಅಂದ್ರೆ ತಮಗೂ ಇದರಿಂದ ಜಾಸ್ತಿ ಪೆಟ್ಟು ಬೀಳ್ಬಾರ್ದು ಅನ್ನೋ ಲೆಕ್ಕಾಚಾರ ಇದ್ದ ಹಾಗೆ ಕಾಣಿಸುತ್ತೆ.
ಸರಿ, ಅಮೆರಿಕದ ಕಡೆಯಿಂದ ಈ ತಂತ್ರಗಳೆಲ್ಲ ಇವೆ. ಇನ್ನು ಭಾರತದ ಪ್ರತಿಕ್ರಿಯೆ ಹೇಗಿದೆ? ಅದು ಬಹಳ ಗಟ್ಟಿಯಾಗಿದೆ ಅಂತ ಅನ್ಸುತ್ತೆ.
ಹೌದು, ಭಾರತದ ನಿಲುವು ಬಹಳ ಸ್ಪಷ್ಟವಾಗಿದೆ. ಪ್ರಧಾನಿ ಮೋದಿಯವರೇ ಹೇಳಿದ್ದಾರೆ, ರೈತರ ಹಿತಾಸಕ್ತಿ, ದೇಶದ ಹಿತಾಸಕ್ತಿ ಬಿಟ್ಕೊಡಲ್ಲ ಅಂತ. ಆಶ್ಚರ್ಯ ಅಂದ್ರೆ ವಿರೋಧ ಪಕ್ಷಗಳು ಕೂಡ ಸರ್ಕಾರದ ನಿಲುವನ್ನ ಬೆಂಬಲಿಸಿವೆ ಈ ವಿಚಾರದಲ್ಲಿ.
ಹೌದು, ಇದು ಗಮನಾರ್ಹ.
ಭಾರತದ ವಾದ ಏನು ಅಂದ್ರೆ, ನಾವು ತೈಲ ಆಮದು ಮಾಡಿಕೊಳ್ಳೋದು ನಮ್ಮ ಇಂಧನ ಭದ್ರತೆಗೆ ಅಗತ್ಯ.
ಅದು ಮಾರುಕಟ್ಟೆ ಆಧಾರಿತ ನಿರ್ಧಾರ. ಅಮೆರಿಕ, ಯುರೋಪ್ ಕೂಡ ರಷ್ಯಾದ ಜೊತೆ ಬೇರೆ ಬೇರೆ ವ್ಯಾಪಾರಗಳನ್ನ ಮುಂದುವರಿಸಿಕೊಂಡು ಹೋಗ್ತಿರುವಾಗ ನಮ್ಮ ಮೇಲೆ ಮಾತ್ರ ಯಾಕೆ ಈ ನಿರ್ಬಂಧ ಅನ್ನೋ ಪ್ರಶ್ನೆ ಕೇಳಿದ್ದೆ ಭಾರತ. ಇದೊಂದು ರೀತಿ ಕಪಟತನ ಅಂತನೂ ಹೇಳಿದೆ. ಅಷ್ಟೇ ಅಲ್ಲ, ವಿಶ್ವ ವ್ಯಾಪಾರ ಸಂಸ್ಥೆ WTO ಇದೆಯಲ್ಲ, ಅಲ್ಲಿ ಸಮಾಲೋಚನೆಗೆ ಮನವಿ ಮಾಡಿದೆ. ಮತ್ತೆ ಬ್ರೆಜಿಲ್ ತರಹ ಬೇರೆ ದೇಶಗಳ ಮೇಲೂ ಇದೇ ರೀತಿ ಪರಿಣಾಮ ಆಗಿರಬಹುದು, ಅವರ ಜೊತೆಗೂ ಸಂಪರ್ಕದಲ್ಲಿದೆ.
ಈ ರಾಜಕೀಯ ಕಾರ್ಯತಂತ್ರದ ಮಾತುಕತೆಗಳ ಆಚೆಗೆ ನೋಡಿದ್ರೆ ನಿಜವಾದ ಹೊಡೆತ ಬೀಳೋದು ನಮ್ಮ ಆರ್ಥಿಕತೆಯ ಮೇಲೆ ಅಲ್ವಾ? ಅದರ ಬಗ್ಗೆ ಮೂಲಗಳಲ್ಲಿ ಏನು ವಿವರ ಇದೆ?
ಖಚಿತವಾಗಿ. ಭಾರತದ GDP ಬೆಳವಣಿಗೆ ದರ ಸುಮಾರು 1%ನಷ್ಟು ಕಡಿಮೆಯಾಗಬಹುದು ಅನ್ನೋ ಅಂದಾಜಿದೆ.
1% ಅಂದ್ರೆ ದೊಡ್ಡ ಮೊತ್ತವೇ.
ಹೌದು. ಮುಖ್ಯವಾಗಿ ಹೆಚ್ಚು ಕಾರ್ಮಿಕರನ್ನು ಅವಲಂಬಿಸಿರೋ ಕ್ಷೇತ್ರಗಳು, ಅಂದ್ರೆ ಜವಳಿ, ರೆಡಿಮೇಡ್ ಗಾರ್ಮೆಂಟ್ಸ್, ರತ್ನ ಮತ್ತು ಆಭರಣಗಳು, ಸೀಗಡಿ, ಆಟೋ ಬಿಡಿ ಭಾಗಗಳು, ಇವುಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ.
ಇದ್ರಿಂದ ಉದ್ಯೋಗ ನಷ್ಟದ ಭೀತಿಯೂ ಇರುತ್ತೆ ಅಲ್ವಾ?
ಖಂಡಿತ. ರಫ್ತುದಾರರು ಈಗಾಗಲೇ ಒತ್ತಡದಲ್ಲಿದ್ದಾರೆ. ಲಾಭಾಂಶ ಕಡಿಮೆ ಆಗೋದು, ಹೊಸ ಆರ್ಡರ್ಗಳು ಸಿಗೋದು ಕಷ್ಟ ಆಗಬಹುದು, ಉದ್ಯೋಗ ನಷ್ಟದ ಆತಂಕ ಇದೆ.
ಅತ್ತ ಅಮೆರಿಕದಲ್ಲೇನು ಪರಿಣಾಮ? ಅವ್ರಿಗೇನೂ ಆಗಲ್ವಾ?
ಅವರಿಗೂ ಆಗುತ್ತೆ. ಅಲ್ಲಿನ ಗ್ರಾಹಕರಿಗೆ ಭಾರತದಿಂದ ಬರುವ ಅಗ್ಗದ ವಸ್ತುಗಳು ಸಿಗದೆ ಬೆಲೆ ಏರಿಕೆ ಆಗಬಹುದು. ಅಲ್ಲಿನ ಕಂಪನಿಗಳಿಗೂ ಪೈಪೋಟಿ ನಡೆಸೋದು ಕಷ್ಟ ಆಗಬಹುದು.
ಸರಿ, ಇದು ಆರ್ಥಿಕ ಹೊಡೆತದ ಕಥೆ. ಆದ್ರೆ ನೀವು ಮೊದಲೇ ಹೇಳಿದ ಹಾಗೆ ಇದು ಕೇವಲ ಆರ್ಥಿಕ ವಿಚಾರ ಅಲ್ಲ. ಇದರ ಭೂರಾಜಕೀಯ ಆಯಾಮಗಳ ಬಗ್ಗೆ ಏನ್ ಹೇಳ್ಬಹುದು?
ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ಕಳೆದ 2 ದಶಕಗಳಿಂದ ಅಮೆರಿಕ ಮತ್ತು ಭಾರತ ಒಂದು ಕಾರ್ಯತಂತ್ರದ ಪಾಲುದಾರಿಕೆ ಬೆಳೆಸ್ಕೊಂಡು ಬಂದಿವೆ, ಮುಖ್ಯವಾಗಿ ಚೈನಾವನ್ನು ಬ್ಯಾಲೆನ್ಸ್ ಮಾಡೋಕೆ ಅಂತ.
ಹೌದು, ಕ್ವಾಡ್ ಗುಂಪುಗಾರಿಕೆ ಎಲ್ಲವೂ ಇದರ ಭಾಗವೇ.
ಕರೆಕ್ಟ್. ಈಗಿನ ಈ ಸುಂಕ ವಿವಾದ ಆ ಇಡೀ ಪಾಲುದಾರಿಕೆಗೆ ಒಂದು ರೀತಿ ದೊಡ್ಡ ಪೆಟ್ಟು ಕೊಟ್ಟ ಹಾಗೆ ಆಗಿದೆ. ಕ್ವಾಡ್ನ ಭವಿಷ್ಯದ ಬಗ್ಗೆಯೂ ಪ್ರಶ್ನೆಗಳು ಏಳಬಹುದು. ಅಮೆರಿಕಾದ ಈ ಕ್ರಮ ಒಂದ್ ರೀತಿ ವಿಪರ್ಯಾಸ ನೋಡಿ. ಚೀನಾವನ್ನು ಎದುರಿಸಲು ಭಾರತವನ್ನು ಹತ್ತಿರ ಸೆಳೆಯೋ ಬದಲು ಈ ಒತ್ತಡದಿಂದ ಭಾರತ ಬೇರೆ ಆಯ್ಕೆಗಳನ್ನ, ಅಂದ್ರೆ ರಷ್ಯಾ ಅಥವಾ ಚೀನಾದ ಕಡೆಗೆ ನೋಡುವಂತೆ ಪ್ರೇರೇಪಿಸಬಹುದು.
ಇದು ನಿಜಕ್ಕೂ ವ್ಯೂಹಾತ್ಮಕವಾಗಿ ದೊಡ್ಡ ಪ್ರಮಾದ ಆಗೋ ಸಾಧ್ಯತೆ ಇದೆ ಹಾಗಾದ್ರೆ.
ಹೌದು, ಹಾಗಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಇದಕ್ಕೆ ಪ್ರತ್ಯಾಗಿ ಭಾರತ ಏನ್ ಮಾಡ್ತಿದೆ ಅಂದ್ರೆ, ಆತ್ಮನಿರ್ಭರ್ ಭಾರತ ಯೋಜನೆಗೆ ಇನ್ನಷ್ಟು ಒತ್ತು ಕೊಡ್ತಿದೆ.
ಅಂದ್ರೆ ಈ ಸ್ವಾವಲಂಬನೆ ಕಡೆಗೆ ಹೆಚ್ಚು ಗಮನ.
ಹೌದು. ದೇಶೀಯ ಉತ್ಪಾದನೆ ಹೆಚ್ಚಿಸೋದು, ಮೂಲಸೌಕರ್ಯ ಅಭಿವೃದ್ಧಿ ಮಾಡೋದು, ಹಾಗೆ ವ್ಯಾಪಾರಕ್ಕೆ ಮತ್ತು ಇಂಧನಕ್ಕೆ ಅಮೆರಿಕ ಒಂದೇ ಅಲ್ಲ, ಬೇರೆ ಬೇರೆ ದೇಶಗಳ ಜೊತೆ ಸಂಬಂಧ ವೃದ್ಧಿಸ್ಕೊಳ್ಳೋದು.
ಬೇರೆ ಮಾರುಕಟ್ಟೆಗಳನ್ನ ಹುಡ್ಕೋದು.
ಹೌದು. ಜರ್ಮನಿ, UK, Singapore, Malaysia ಈ ತರಹದ ಪರ್ಯಾಯಗಳತ್ತ ಹೆಚ್ಚು ಗಮನ ಹರಿಸ್ತಿದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಪರಿಸ್ಥಿತಿಯನ್ನ ನೋಡಿದಾಗ ಒಂದು ಕಡೆ ಅಮೆರಿಕಾದ ಆರ್ಥಿಕ ಮತ್ತು ರಾಜಕೀಯ ಒತ್ತಡ, ಇನ್ನೊಂದು ಕಡೆ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಕಾರ್ಯತಂತ್ರದ ಸ್ವಾಯತ್ತತೆಯನ್ನ ಕಾಪಾಡ್ಕೊಳ್ಳೋಕೆ ಪ್ರಯತ್ನಿಸ್ತಿದೆ. ಇದು ನಿಜಕ್ಕೂ ದಶಕಗಳ ಸಂಬಂಧವನ್ನೇ ಒಂಥರ ಪರೀಕ್ಷೆಗೆ ಒಡ್ಡಿದ ಹಾಗೆ ಕಾಣಿಸ್ತಿದೆ.
ಹೌದು, ನೀವು ಹೇಳಿದು ಸರಿ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದ್ರೆ, ಅಮೆರಿಕ ಬೇರೆ ಪ್ರಮುಖ ವ್ಯಾಪಾರ ಪಾಲುದಾರರಿಗೆ ಹೋಲಿಸಿದರೆ ಭಾರತದ ಮೇಲೆ ಹೇರಿರೋ ಈ 50% ಸುಂಕ ಇದೆಯಲ್ಲ, ಇದು ಅಸಾಧಾರಣವಾಗಿ ಹೆಚ್ಚು.
ಓ, ಹೌದಾ?
ಹೌದು. ಚೀನಾ, ಜಪಾನ್, ದಕ್ಷಿಣ ಕೊರಿಯಾ ಅಥವಾ ಯುರೋಪಿಯನ್ ಯೂನಿಯನ್ ಮೇಲೂ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಂಕ ವಿಧಿಸಿಲ್ಲ.
ಹಾಗಾದ್ರೆ ಇದು ಭಾರತವನ್ನೇ ಗುರಿಯಾಗಿಸಿದ ಕ್ರಮ ಅಂತ ಅನ್ಸುತ್ತೆ.
ಹಾಗೆ ಕಾಣಿಸ್ತೆ. ಬಹುಶಃ ಇದು ಜಾಗತಿಕವಾಗಿ ಒಂದು ಹೊಸ ಟ್ರೆಂಡ್ ಶುರುವಾಗ್ತಿದೆಯಾ ಅನ್ನೋ ಪ್ರಶ್ನೆಯನ್ನು ಹುಟ್ಟಾಕತ್ತೆ. ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳಿಗಿಂತ ರಾಜಕೀಯ ಉದ್ದೇಶಗಳೇ ಮೇಲುಗೈ ಸಾಧಿಸ್ತಿವೆಯಾ?
ಇದೊಂದು ಗಂಭೀರವಾದ ಪ್ರಶ್ನೆ.
ಹಾಗಾಗಿ ಈ ವಿವಾದ ಕೇವಲ ಒಂದು ತಾತ್ಕಾಲಿಕ ಬಿಕ್ಕಟ್ಟೆ ಅಥವಾ ಇದು ದೀರ್ಘಕಾಲೀನ ಸಂಬಂಧಗಳಲ್ಲಿ, ಜಾಗತಿಕ ವ್ಯಾಪಾರ ವ್ಯವಸ್ಥೆಯಲ್ಲಿ ಏನೋ ಒಂದು ಮೂಲಭೂತ ಬದಲಾವಣೆಯ ಮುನ್ಸೂಚನೆ? ಇದು ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾದ ಒಂದು ಕುತೂಹಲಕಾರಿ ಸಂಗತಿ.